ನಮ್ಮೆಲ್ಲ ತತ್ವಸಿರಿ ಚಾನೆಲ್ನ ವೀಕ್ಷಕ ಮಹನೀಯರಿಗೆ ಸ್ವಾಗತ ಸುಸ್ವಾಗತ. ಈ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ನಮ್ಮ ತತ್ವಸಿರಿ ಚಾನಲನ್ನು ವೀಕ್ಷಣೆ ಮಾಡಿಕೊಂಡು ಬರ್ತಕ್ಕಂತಹ ಎಲ್ಲ ಮಹನೀಯರಿಗೆ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ದಿನ ನಾವು ಧರ್ಮದ ವಿಚಾರವಾಗಿ ಸ್ವಲ್ಪ ತಿಳಿದುಕೊಳ್ಳೋಣ. ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ನಿತ್ಯಂ ಮಾಮೃತಂ ಕೃತ್ವ ಸುಖಿನಃ ಸಂತು ಮಾನವ ಅಂತ ಹೇಳಿ ಒಂದು ಶ್ಲೋಕ ಇದೆ. ಇದರ ಅರ್ಥ ಏನು ಅಂತೇಳಿ ನಾವು ಮೊದಲು ಅರ್ಥ ಮಾಡಿಕೊಂಡು ಮುಂದಿನ ವಿಚಾರಕ್ಕೆ ನಾವು ಬರೋಣ. ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ನಿತ್ಯಂ ಅಮೃತಂ ಕೃತ್ವ ಸುಖಿನಃ ಸಂತು ಮಾನವ ಅಂತೇಳಿ ಇದೆ. ಅಂದರೆ ಮನುಷ್ಯ ಸುಖವಾಗಿ ಇರಬೇಕಾದ್ರೆ, ತನ್ನಲ್ಲಿರ್ತಕ್ಕಂತಹ ಎಲ್ಲ ದುಃಖಗಳನ್ನು ನಾಶಪಡಿಸಿಕೊಳ್ಳಬೇಕಾದ್ರೆ ಅದಕ್ಕೆ ಸರ್ವೋತ್ತಮವಾಗಿರ್ತಕ್ಕಂಥ ಔಷಧಿ ಯಾವುದು ಅಂತಂದರೆ ಧರ್ಮ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಮನುಷ್ಯ ಅಮೃತತ್ವವನ್ನು ಪಡೆಯಬೇಕಾದ್ರೆ, ತನ್ನಲ್ಲಿರ್ತಕ್ಕಂತಹ ಎಲ್ಲ ದುಃಖಗಳನ್ನು ನಾಶಗೊಳಿಸ್ಕೋಬೇಕಾದ್ರೆ ಅವನು ಏನು ಮಾಡಬೇಕು ಅಂದರೆ ಅವನು ಧರ್ಮ ಮಾರ್ಗವಾಗಿರಬೇಕು, ಧರ್ಮ ಮಾರ್ಗವಾಗಿರಬೇಕು. ಅದಕ್ಕೆ ಹೇಳ್ತಾ ಇದ್ದಾನೆ, ಧರ್ಮ ಏವ ಸಮಸ್ತಾನ. ಧರ್ಮ ಎಂತಕ್ಕಂತಹದ್ದು ಸಮಸ್ತ ಅಂದರೆ ಎಲ್ಲ ರೀತಿಯ ದುಃಖಗಳನ್ನು ನಾಶಪಡಿಸತಕ್ಕಂತಹ ಒಂದು ಅತ್ಯದ್ಭುತವಾಗಿರ್ತಕ್ಕಂತಹ ಔಷಧಿ ಅನ್ನುವಂಥ ವಿಚಾರವನ್ನು ಅವ್ರು ಹೇಳ್ತಾರೆ. ಮತ್ತೆ ಹಾಗಿದ್ದ ಮೇಲೆ ಈ ಧರ್ಮದ ಪ್ರಕಾರತೆಗಳು ಏನು, ಇದು ಧರ್ಮ ಯಾವ ರೀತಿಯಾಗಿದೆ, ಇದನ್ನು ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅನ್ನುವಂತಹ ವಿಚಾರವನ್ನು ನಾವು ಸ್ವಲ್ಪ ಅಧ್ಯಯನ ಮಾಡಬೇಕಾಗ್ತದೆ. ಯಾಕೆಂದರೆ ಈ ಧರ್ಮ ಅನ್ನುವಂತಹದ್ದು ಬಹಳ ಆದಿಯಿಂದಲೂ ಮನುಷ್ಯ ಯಾವಾಗ ಉಗಮವಾದನೋ ಅವಾಗಲಿಂದಲೂ ಒಂದು ಧರ್ಮ ಅಂತಕ್ಕಂತಹದ್ದು ಬಂತು. ಮನುಷ್ಯ ಅನ್ನೋದಕ್ಕಿಂತ ಈ ಪ್ರಕೃತಿ, ಈ ಸೃಷ್ಟಿ ಯಾವಾಗ ಆರಂಭವಾಯಿತು ಅವಾಗಿನಿಂದಲೂ ಧರ್ಮ ಅಂತಕ್ಕಂತಹದ್ದಿದೆ. ಆ ಧರ್ಮ ಅಂತಕ್ಕಂತಹದ್ದು ಇರೋದ್ರಿಂದಲೇ ಇವತ್ತು ನಮ್ಮನ್ನೆಲ್ಲರನ್ನ ರಕ್ಷಣೆ ಮಾಡಿಕೊಂಡು ಬರ್ತಾ ಇದೆ. ಅದಕ್ಕೆ ಹೇಳ್ತಾರೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತೇಳಿ. ಯಾರು ಧರ್ಮವನ್ನ ರಕ್ಷಣೆ ಮಾಡ್ತಾರೋ ಆ ಧರ್ಮ ಅವನನ್ನ ರಕ್ಷಣೆ ಮಾಡ್ತತೆ ಅನ್ನುವಂತಹ ವಿಚಾರ ಬಹಳ ಮರ್ಮವನ್ನು ಒಳಗೊಂಡಿರ್ತಕ್ಕಂತಹದ್ದು. ಅಂದರೆ ನಾವು ಯಾವುದರಿಂದ ರಕ್ಷಣೆಯನ್ನು ಪಡಿಬೇಕು ಅಂದರೆ ನಾನಾ ರೀತಿಯಾಗಿರ್ತಕ್ಕಂತಹ ಸಂಕಟಗಳಿಂದ, ದುಃಖಗಳಿಂದ, ಅನಾಹುತಗಳಿಂದ, ಮುಂದೆ ಸಂಭವಿಸಬಹುದಾಗಿರ್ತಕ್ಕಂತಹ ನಾನಾ ರೀತಿಯ ಅವಘಡಗಳಿಂದ ನಾವು ತಪ್ಪಿಸಿಕೊಳ್ಬೇಕಾದ್ರೆ, ನಾವು ಸುಮಾರ್ಗದಲ್ಲಿ ನಡೆಯಬೇಕಾದ್ರೆ ನಾವು ಏನಾಗಿರಬೇಕು? ಧರ್ಮವಂತರಾಗಿರಬೇಕು ಅನ್ನುವಂತಹ ವಿಚಾರ. ಈ ಧರ್ಮದ ಬಗ್ಗೆ ಸಾಕಷ್ಟು ಮಹನೀಯರು, ಅನೇಕ ಮಹನೀಯರು ಧರ್ಮದ ಉಪದೇಶಗಳನ್ನು ಮಾಡಿದ್ದಾರೆ. ನಮ್ಮ ಭರತ ಭೂಮಿಯಲ್ಲಿ ರೇಣುಕಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಅಷ್ಟೇ ಅಲ್ಲ ಬುದ್ಧ, ಮಹಾವೀರ, ಗುರುನಾನಕರು, ಯೇಸು ಕ್ರಿಸ್ತ, ಮಹಮ್ಮದ್ ಪೈಗಂಬರರು, ಹೀಗೆ ಭೂಮಿಯ ಮೇಲೆ ಅವತರಿಸಿರ್ತಕ್ಕಂಥ ಎಲ್ಲ ಮಹಾಪುರುಷರು ಅವರದೇ ಆಗಿರ್ತಕ್ಕಂತಹ ಅವರವರ ಪ್ರಕೃತಿಗೆ, ಅವರವರ ನೆಲಕ್ಕೆ, ಅವರವರ ಸಮಯಕ್ಕೆ ತಕ್ಕಂತಹ ಅವರು ತಮ್ಮ ಎಲ್ಲ ಒಂದು ಹೇಳಿಕೆಗಳನ್ನು, ಬೋಧನೆಗಳನ್ನು ಜನಗಳಿಗೆ ಹೇಳ್ತಾ ಬಂದಿದ್ದಾರೆ. ಈ ಎಲ್ಲ ಹೇಳಿಕೆಗಳ, ಈ ಎಲ್ಲ ಬೋಧನೆಗಳ ಹಿಂದೆ ಅಡಗಿರ್ತಕ್ಕಂತಹದ್ದು ಒಂದೇ ಧರ್ಮ. ಅಂದರೆ ಪರೋಪಕಾರಂ ಮಿದಂ ಶರೀರಂ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸುವುದೇ ನಿಜವಾದ ಶ್ರೇಷ್ಠ ಧರ್ಮ ಆಗ್ತದೆ. ಅದು ಅಲ್ಲದೆ ಮತ್ತೊಬ್ಬರಿಗೆ ಕೆಡಕನ್ನು ಬಯಸ್ತಕ್ಕಂತಹದ್ದನ್ನು ಅವರು ಅಧರ್ಮ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅಧರ್ಮದ ದಾರಿ ಹಿಡಿದವನಿಗೆ ಯಾವತ್ತಿಗೂ ಒಳ್ಳೆಯದಾಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಮನುಷ್ಯ ಧರ್ಮದ ಮಾರ್ಗವಾಗಿ ನಡೆದುಕೊಂಡು ಹೋಗಬೇಕು ಅನ್ನುವಂಥ ವಿಚಾರ. ಅದಕ್ಕೆ ಹೇಳ್ತಾ ಇದ್ದಾರೆ, ಧರ್ಮ ಕಾರ್ಯ ಮಾಡಿದವನು ಯಾವತ್ತಿಗೂ ಹೀನ ಸ್ಥಿತಿಗೆ ಹೋಗಲಾರ, ಅವನು ಯಾವತ್ತಿಗೂ ಕೆಟ್ಟ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಧರ್ಮದಿಂದ ಮನುಷ್ಯ ವೃದ್ಧಿಯನ್ನೇ ಹೊಂದುತ್ತಾನೆ. ಅವನು ಯಾರು ಧರ್ಮ ಮಾರ್ಗವನ್ನು ಹಿಡಿತಾರೋ ಅವನು ಮಾತ್ರ ಏಳಿಗೆಯನ್ನ ಈ ಜಗತ್ತಿನಲ್ಲಿ ಕಾಣಲಿಕ್ಕೆ ಸಾಧ್ಯ. ಅಧರ್ಮ ಮಾರ್ಗವಾಗಿ ಹಿಡಿದು ಏಳಿಗೆಯನ್ನ ಏಳುವಂತೆ ಕಂಡರೂ ಕೂಡ ಮುಂದೆ ಅವನು ಸಾಕಷ್ಟು ರೀತಿಯಲ್ಲಿ ಅನಾಹುತಗಳನ್ನ ಮತ್ತು ನಾನಾ ಪ್ರಕಾರವಾಗಿ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹದ್ದನ್ನು ನಾವು ಈಗಾಗಲೇ ಜಗತ್ತಿನಲ್ಲಿ ಕಾಣ್ತಾ ಇದ್ದೇವೆ. ಅದಕ್ಕೆ ಧರ್ಮಕ್ಕೆ 4 ಪುರುಷಾರ್ಥಗಳಲ್ಲಿ ಪ್ರಥಮ ಸ್ಥಾನವನ್ನು ಕೊಟ್ಟಿದ್ದಾರೆ. 4 ಪುರುಷಾರ್ಥಗಳು ಯಾವುವು ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂಥವು. ಇದು ಇಡೀ ಜೀವನವನ್ನು ಸಾಗಿಸಿಕೊಂಡು ಹೋಗ್ತಕ್ಕಂತಹ ವಿಚಾರ. ಇದು ಯಾವುದು? 4 ಪುರುಷಾರ್ಥಗಳಂದ್ರೆ ನಮ್ಮ ಜೀವಮಾನವೆಲ್ಲ ಈ 4ರಲ್ಲೇ ಬಗೆಹರಿದು ಹೋಗ್ತದೆ ಅನ್ನುವಂಥ ವಿಚಾರ. ಯಾವ ರೀತಿ ಅಂತ ಕೇಳಬಹುದು. ಮನುಷ್ಯ ಧರ್ಮಕ್ಕಾಗಿ ಹುಟ್ಟಬೇಕು, ಧರ್ಮಕ್ಕಾಗಿ ಬಾಳಬೇಕು, ಧರ್ಮಕ್ಕಾಗಿ ಸಾಯಬೇಕು ಅನ್ನುವಂತಹ ಒಂದು ವಿಚಾರ. ಅಂದರೆ ಅದಕ್ಕಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂತಹದ್ದು. ಅಂದರೆ ಮನುಷ್ಯ ತನ್ನ ಜೀವನದಲ್ಲಿ ಧಾರ್ಮಿಕವಾಗಿ ಇನ್ನೊಬ್ಬರಿಗೆ ಕೆಡಕಾಗದಂತೆ ಅವನು ತನ್ನ ಒಂದು ಕಾಯಕವನ್ನು ಮಾಡಿಕೊಂಡು ಹೋಗಿ ಧಾರ್ಮಿಕ ರೀತಿಯಿಂದ ಜೀವನ ಮಾಡಬೇಕು. ಅರ್ಥ ಅಂದರೆ ಹಣ, ಹಣವನ್ನು ಯಾವ ರೀತಿ ಗಳಿಸ್ಬೇಕಂದ್ರೆ ಧರ್ಮ ಮಾರ್ಗದಿಂದ ಹಣವನ್ನು ಗಳಿಸಬೇಕು. ಈ ರೀತಿಯಾಗಿ ಹಣವನ್ನು ಗಳಿಸಿದ ಮೇಲೆ ಕಾಮ ಅಂದರೆ ಇಚ್ಛೆ, ತನ್ನ ಇಚ್ಛೆಯನ್ನು ಧಾರ್ಮಿಕ ರೀತಿಯಲ್ಲಿ ಗಳಿಸಿರ್ತಕ್ಕಂಥ ಹಣದಿಂದ ತನ್ನ ಇಚ್ಛೆಯನ್ನು ಪೂರೈಸಿಕೊಳ್ಳಬೇಕು. ಈ ರೀತಿಯಾಗಿ ನಡ್ಕೊಂಡು ಹೋದಾಗ ಅವನಿಗೆ ಮೋಕ್ಷ ಅನ್ನುವಂತಹ ಒಂದು ಮಹಾಪದವಿ ಅವನಿಗೆ ಸಿಗುತ್ತೆ ಅಂತಂದೇಳಿ ನಮ್ಮ sanathana hindu dharma ಬಹಳ ಶ್ರೇಷ್ಠತೆಯಿಂದ ಅದನ್ನು ಹೇಳ್ಕೊಂಡು ಬರ್ತಾ ಇದೆ. ಅದಕ್ಕಾಗಿ 4 ಪುರುಷಾರ್ಥಗಳಲ್ಲಿ ಧರ್ಮಕ್ಕೆ ಪ್ರಥಮ ಸ್ಥಾನವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ಧರ್ಮದ ಬಗ್ಗೆ ನಾನಾ ಪ್ರಕಾರವಾಗಿ ಅನೇಕರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಬಸವಣ್ಣನವರು ಒಂದು ರೀತಿಯಾಗಿ ಹೇಳ್ತಾರೆ, ದಯವಿಲ್ಲದ ಧರ್ಮವದಾವುದಯ್ಯ, ಎಂತಹ ಮಾತು! ಧರ್ಮ ಅಂದ್ರೆ ಅಲ್ಲಿ ದಯೆ ಅಂತಕ್ಕಂತಹದ್ದಿರಬೇಕು. ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿಬಿಟ್ರು ಅವರು. ನೀನು ಯಾವುದೇ ಧರ್ಮವಾದ ಮಾರ್ಗವನ್ನು ನಡ್ಕೊಂಡು ಹೋದ್ರೆ ಕೂಡ ನಿನ್ನಲ್ಲಿ ದಯೆ ಅಂತಕ್ಕಂಥ ಇರಬೇಕು. ಒಬ್ಬನಿಗೆ ಕೆಟ್ಟದಾಗ್ತಾ ಇದ್ದಾಗ, ಮತ್ತೊಬ್ಬನು ಯಾವುದೋ ಒಂದು ತೊಂದರೆಗೆ ಒಳಗಾಗ್ತಾ ಇದ್ದಾಗ ಅಲ್ಲಿ ಮನುಷ್ಯನಿಗೆ ದಯೆ ಅಂತಕ್ಕಂಥದ್ದು ಬರಬೇಕು, ಅವನನ್ನು ರಕ್ಷಣೆ ಮಾಡಬೇಕು ಅನ್ನುವಂತಹ ಭಾವನೆ ಬರಬೇಕು. ಈ ರೀತಿಯಾಗಿ ನಿನ್ನಲ್ಲಿ ರಕ್ಷಣೆ ಮಾಡಬೇಕು, ಅವನನ್ನು ಕಾಪಾಡಬೇಕು, ಅವನಿಗೆ ಒಳ್ಳೆಯದನ್ನೇ ಮಾಡಬೇಕು, ಪರರಿಗೆ ತೊಂದರೆಯನ್ನು ಉಂಟು ಮಾಡಬಾರ್ದು ಅನ್ನುವಂತಹ ಭಾವನೆ ಎಲ್ಲಿಯ ಪರ್ಯಂತರವಾಗಿ ನಿನ್ನಲ್ಲಿರ್ತತೋ ಅಷ್ಟೇ ರೀತಿಯಾಗಿ ಆ ಮನುಷ್ಯನನ್ನ, ಆ ಧರ್ಮ ಅವನನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ಅವನನ್ನ ಮೇಲಕ್ಕೆ ಹೊತ್ಕೊಂಡು ಹೋಗ್ತಕ್ಕಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ಅನೇಕ ರೀತಿಯಾಗಿ ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಒಂದು ಕಡೆ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಪ್ರಪಂಚದಲ್ಲಿ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂದ್ರೆ ಈ ಯುಗ ಯುಗಗಳಲ್ಲಿ ಕೂಡ ಧರ್ಮ ಅಂತಕ್ಕಂಥದ್ದು ಯಾವಾಗಲೂ ನಿರಂತರವಾಗಿ ಇದ್ದೇ ಇರ್ತದೆ. ಆದರೂ ಕೂಡ ಮನುಷ್ಯನ ಒಂದು ಅಜ್ಞಾನದಿಂದ, ಅವನಲ್ಲಿ ಬರ್ತಕ್ಕಂತಹ ಅತಿಯಾದ ಆಸೆಯಿಂದ, ಅವನಲ್ಲಿರ್ತಕ್ಕಂಥ ಕಾಮಕ್ರೋಧಾದಿಗಳಿಗೆ ಅವನು ಬಲಿಯಾಗೋದ್ರಿಂದ ಅವನು ಏನಾಗ್ತಾ ಇದೆ, ಅವನು ಅಧರ್ಮದ ಮಾರ್ಗವನ್ನು ಹಿಡಿದುಕೊಂಡು ಹೋಗಬೇಕಾಗ್ತದೆ. ಆ ರೀತಿಯಾಗಿ ಅಧರ್ಮದ ಮಾರ್ಗ ಹೆಚ್ಚಾದಾಗ ಆ ಪರಮಾತ್ಮನು ತಾನು ಅವತರಿಸ್ತಾನೆ ಅಂತಕ್ಕಂಥ ವಿಚಾರ. ಅವನು ಅವತಾರವನ್ನು ಎತ್ತಿ ಏನು ಮಾಡ್ತಾ ಇದ್ದಾನೆ, ಧರ್ಮವನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ಅದಕ್ಕೆ ಹೇಳ್ತಾ ಇದ್ದಾನೆ ಆ ಒಂದು ಭಗವಂತ, ಆ ಒಂದು ಪರಮಾತ್ಮ. ನಾವು ದಶಾವತಾರಗಳಲ್ಲಿ ನೋಡ್ತಾ ಇದ್ದೀವಿ. ಪ್ರತಿಯೊಂದು ಅವತಾರಗಳಲ್ಲಿಯೂ ಕೂಡ ಎಲ್ಲಿ ರಾಕ್ಷಸರ ಒಂದು ಆರ್ಭಟ, ಎಲ್ಲಿ ಒಂದು ಅಜ್ಞಾನ, ಎಲ್ಲಿ ಒಂದು ಅಧರ್ಮ ಹೆಚ್ಚಾಗಿ, ಯಾವ ದುಷ್ಟರ ಒಂದು ಆರ್ಭಟ ಹೆಚ್ಚಾಗಿ ಶಿಷ್ಟರಿಗೆ, ಒಳ್ಳೆಯವರಿಗೆ ಯಾವಾಗ ಅನ್ಯಾಯವಾಗ್ತಾ ಇದೆಯೋ ಆ ಒಂದು ಸಂದರ್ಭದಲ್ಲಿ ಎಲ್ಲ ಆ ಭಗವಂತನಾಗಿರ್ತಕ್ಕಂಥವನು ಅವತಾರವನ್ನು ಎತ್ತಿ ಆ ಒಂದು ಜನಗಳನ್ನು ಸಂರಕ್ಷಣೆ ಮಾಡಿರ್ತಕ್ಕಂತಹದನ್ನು ನಾವು ಯುಗ ಯುಗಗಳಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಆ ಯುಗ ಅವತಾರಗಳನ್ನು ನಾವೆಲ್ಲ ಕಂಡುಕೊಂಡು ಬರ್ತಾ ಇದ್ದೇವೆ. ಅದಕ್ಕೆ ಹೇಳೋದು ಈ ಧರ್ಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ. ಅದಕ್ಕೆ ಧರ್ಮಕ್ಕೆ ವಿರುದ್ಧವಾಗಿ ಯಾರೂ ಹೋಗಬಾರದು. ಈ ಧರ್ಮ ಅಂತಕ್ಕಂಥದ್ದು ಏನು ಹೇಳ್ತದಂದ್ರೆ, ಧರ್ಮ ಅಂದರೆ ಧರ್ಮ ಇದು ಸಂಸ್ಕೃತದ ಧರ್ನಿಂದ ಬಂದಿದೆ. ಧರ್ ಅಂತಕ್ಕಂತಹ ಪದದಿಂದ ಬಂದಿರತಕ್ಕಂತಹದ್ದಾಗಿದೆ. ಧರ್ ಅಂದರೆ ಹಿಡಿದಿಟ್ಟುಕೊಳ್ಳುವುದು ಅಥವಾ ಅದನ್ನು ಬೆಂಬಲಿಸುವುದು ಅನ್ನುವಂತಹ. ಅಂದರೆ ಏನನ್ನು ಹಿಡಿದಿಟ್ಟುಕೊಳ್ಬೇಕಂದ್ರೆ ನಿನ್ನಲ್ಲಿ ನಿನ್ನತನವನ್ನು ನೀನು ಹಿಡಿದುಕೊಳ್ಳಬೇಕು. ನಿನ್ನಲ್ಲಿ ನಿನ್ನತನವನ್ನು ನಾವು ಹಿಡಿದಿಟ್ಟುಕೊಂಡಿರಬೇಕು. ಅಂದರೆ ನನ್ನತನವನ್ನು ನಾವು ಹಿಡಿದಿಟ್ಟುಕೊಂಡು ಪರರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂತಹ ಒಂದು ವಿಚಾರಕ್ಕೆ ನಾವು ಹೋಗಬೇಕು ಅನ್ನುವಂಥ ವಿಚಾರ ಬರ್ತದೆ. ಈ ರೀತಿಯಾಗಿ ಧರ್ಮದ ಒಂದು ವಿಚಾರ ಸಾಕಷ್ಟು ರೀತಿಯಾಗಿ ಸಾಕಷ್ಟು ಜನಗಳು ಬಹಳಷ್ಟು ರೀತಿಯಿಂದ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಮಹನೀಯರು ಸ್ವಾನುಭವಿಗಳಿಗೆ ಜ್ಞಾನವ ನೀಡುತ್ತಾ ಮಾನವ ಕುಲವನ್ನು ಮಾಣದೆ ಪೊರೆಯುವ ಅನ್ನುವಂತಹ ವಿಚಾರವನ್ನು ಒಂದು ಕಡೆ ಬಹಳ ಸುಂದರವಾಗಿ ಹೇಳ್ತಾರೆ ನೋಡ್ರಿ.
ಸ್ವಾನುಭವಿಗಳಿಗೆ ಅಂದರೆ ಧರ್ಮದ ಮಾರ್ಗವಾಗಿ ಹೋಗ್ತಕ್ಕಂಥವನಿಗೆ ಅವನಿಗೆ ಸ್ವಂತ ಅನುಭವ ಆಗಬೇಕು. ಹೌದು, ನಾನು ಒಳ್ಳೆಯ ಮಾರ್ಗವನ್ನು ಹಿಡ್ಕೊಂಡೋಗಿದ್ದೀನಿ, ನನಗೆ ಒಳ್ಳೇದಾಗೇ ಆಗ್ತತೆ ಅಂತೇಳಿ. ನಾನು ಇನ್ನೊಬ್ರಿಗೆ ಒಳ್ಳೇದು ಮಾಡಿದ್ದೀನಿ ಅಂದರೆ ನನಗೆ ಮತ್ತೆ ಪುನಃ ಒಳ್ಳೇದಾಗೇ ಆಗುತ್ತೆ ಅನ್ನುವಂತಹ ಭಾವನೆ, ಅದು ಒಂದು ಅನುಭವಕ್ಕೆ ಬರಬೇಕು ಮನುಷ್ಯನಿಗೆ. ಅಂತಹ ಒಂದು ಅನುಭವ ಬಂದು ಅದು ಜ್ಞಾನದಲ್ಲಿ ಅವನು ಅರ್ಥಕೊಳ್ಬೇಕದು ಆ ಒಂದು ಜ್ಞಾನ ಬರಬೇಕು ಅವನಿಗೆ. ಅದಕ್ಕಾಗಿ ಮನುಷ್ಯನಿಗೆ ಜ್ಞಾನ ಮಾರ್ಗ ಅಂತಕ್ಕಂಥ ಬಹಳ ಪ್ರಾಮುಖ್ಯತೆಯನ್ನು ಪಡಿತೈತಿ ಇಲ್ಲಿ. ಯಾಕೆ ಆ ಒಂದು ಜ್ಞಾನ ಅಂತಕ್ಕಂತಹದ್ದು ಇದ್ದಾಗ ಅವನು ಯಾವುದೇ ರೀತಿಯ ಕೆಟ್ಟ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಧರ್ಮಕ್ಕೆ ಮೂಲ ಜ್ಞಾನ ಅಂತಕ್ಕಂಥದ್ದು, ಜ್ಞಾನದ ಪ್ರತಿಪಾದನೆ ಮುಖ್ಯವಾಗ್ತದೆ ಇಲ್ಲಿ. ಮನುಷ್ಯನಿಗೆ ಜ್ಞಾನ ಅಂತಕ್ಕಂತಹದ್ದು ಇರಬೇಕು. ಅದಕ್ಕೆ ಅರಿವು, ಅರಿವು ಅಂದರೆ ಅದಕ್ಕೆ ಅರಿವೇ ಗುರು ಅಂತಂದೇಳಿ ಬಸವಣ್ಣವರು ಬಹಳ ಸುಂದರವಾಗಿ ವಿವರಣೆ ಕೊಡ್ತಾ ಇದ್ದಾರೆ. ಯಾವನಿಗೆ ಅರಿವು ಇರ್ತದೋ, ಯಾವನಿಗೆ ಜ್ಞಾನ ಇರ್ತದೋ, ಹೌದು ನಾನು ಮತ್ತೊಬ್ಬನಿಗೆ ಕೆಟ್ಟದ್ದನ್ನು ಮಾಡಿದರೆ ನನಗೂ ಕೂಡ ಮುಂದಕ್ಕೆ ಕೆಟ್ಟದಾಗುತ್ತೆ ಅನ್ನುವಂತಹ ಅರಿವಿರಬೇಕು ಮನುಷ್ಯನಿಗೆ. ನಾನು ಇನ್ನೊಬ್ಬರಿಗೆ ಒಳ್ಳೆಯದು ಮಾಡದೆ ಹೋದರೆ ನನಗೂ ಒಂದು ಕಷ್ಟ ಕಾಲದಲ್ಲಿ ಇನ್ನೊಬ್ಬರು ನನಗೆ ಸಹಾಯ ಮಾಡೋದಿಲ್ಲ ಅನ್ನುವಂತಹ ಒಂದು ಜ್ಞಾನ ಮನುಷ್ಯನಿಗಿರಬೇಕು. ಇಂತಹ ಜ್ಞಾನ ಇದ್ದವನು ಮಾತ್ರ ಯಾವತ್ತಿಗೂ ಪರರಿಗೆ ಕೆಟ್ಟದ್ದು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅವನು ಜ್ಞಾನ ಮಾರ್ಗವನ್ನು ಹಿಡ್ಕೊಳ್ಬೇಕು. ಆ ಜ್ಞಾನ ಮಾರ್ಗವನ್ನು ಹಿಡಿಬೇಕಾದ್ರೆ ಅವನು ಗುರುವಿಗೆ ಗುಲಾಮನಾಗಬೇಕು. ಒಳ್ಳೆ ಸದ್ಗುರುವಿನಿಂದ ಒಳ್ಳೊಳ್ಳೆ ಉಪದೇಶಗಳನ್ನು ಅವನು ಪಡ್ಕೊಂಡಾಗ ಮಾತ್ರ ಅವನು ಧರ್ಮ ಮಾರ್ಗದಲ್ಲಿ ಸುಸೂತ್ರವಾಗಿ ಸಾಗಿಕೊಂಡು ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಮಹನೀಯರಾಗಿರ್ತಕ್ಕಂತಹ ಬುದ್ಧ ಧರ್ಮಂ ಶರಣಂ ಗಚ್ಛಾಮಿ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಇದ್ದಾನೆ. ಪ್ರತಿಯೊಬ್ಬ ಮಹನೀಯರು ಕೂಡ ಧರ್ಮ ಮಾರ್ಗವನ್ನೇ ಹೇಳಿರೋದ್ರಿಂದ ಧರ್ಮ ಮನುಷ್ಯನಿಗೆ ಅತ್ಯವಶ್ಯವಾಗಿ ಅವನಿಗೆ ಬೇಕೇ ಬೇಕಾಗ್ತದೆ. ಆದರೆ ಧರ್ಮದಲ್ಲಿ ನಾನಾ ಪ್ರಕಾರವಾಗಿದ್ದಾವೆ ಇವತ್ತು. ಪ್ರಕೃತಿ ಧರ್ಮ ಅಂತಕ್ಕಂತಹದ್ದು ಬೇರೆ ಇದೆ, ಮನುಷ್ಯ ಧರ್ಮ ಅಂತಕ್ಕಂತಹದ್ದು ಬೇರೆ ಬೇರೆ ಇದೆ, ಪ್ರಾಣಿ ಧರ್ಮ ಅಂತಕ್ಕಂಥದ್ದು, ಹೀಗೆ ತನ್ನದೇ ಆಗಿರ್ತಕ್ಕಂತಹ ರೂಪವನ್ನು ಪಡೆದುಕೊಂಡು ಹೋಗ್ತದೆ. ನಾವೆಲ್ಲ ಬಹಳಷ್ಟು ಜನ ಧರ್ಮವನ್ನು ನಾನಾ ಪ್ರಕಾರವಾಗಿ ಅರ್ಥಗಳನ್ನು ಅರ್ಥೈಸಿಕೊಂಡು ಬಿಟ್ಟಿದ್ದೇವೆ. ಕಾಯಕವೇ ಕೈಲಾಸ, ಕೆಲವರು ಕರ್ತವ್ಯವನ್ನು ಧರ್ಮ ಅಂತಂದೇಳಿ ಕರೀತಾ ಇದ್ದಾರೆ. ಎಷ್ಟೋ ಜನ ತಾವು ಹುಟ್ಟಿ ಬಂದಿರತಕ್ಕಂತಹ ಜಾತಿಯನ್ನೇ ಧರ್ಮವೆಂದು ಭಾವಿಸಿದ್ದಾರೆ, ಹೇಳ್ತಾ ಇದ್ದಾರೆ. ಹಿಂದೂ ಧರ್ಮ, ಸನಾತನ ಧರ್ಮ, ಕ್ರಿಸ್ತ ಧರ್ಮ, ಬೌದ್ಧ ಧರ್ಮ ಮತ್ತು ಮುಸ್ಲಿಂ ಧರ್ಮ, ಹೀಗೆ ನಾನಾ ಪ್ರಕಾರವಾಗಿ ಧರ್ಮಗಳನ್ನು ಜಾತಿಗೆ ಅಂಟಿಸಿಕೊಂಡು ಬಿಟ್ಟಿದ್ದಾರೆ. ಆದರೆ ಅದು ಜಾತಿ ಯಾವುದೇ ಜಾತಿಗೆ ಅಂಟಿಕೊಂಡಿರ್ತಕ್ಕಂತಹದ್ದಲ್ಲ. ಧರ್ಮ ಅಂದರೆ ಒಂದು ರೀತಿಯ ಆಚರಣೆ. ಯಾವ ರೀತಿ ಅಂತಂದರೆ ಒಂದೊಂದು ಪ್ರದೇಶದಲ್ಲಿ, ಉದಾಹರಣೆ ನಮ್ಮ ಭಾರತ ದೇಶದಲ್ಲಿ ನಾವು ಸನಾತನ ಧರ್ಮವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಈ ಸನಾತನ ಧರ್ಮದ ಒಂದು ಮುಖ್ಯ ಆಚರಣೆ ಏನಂದರೆ ಪೂಜೆ ಪುನಸ್ಕಾರಗಳು, ಯಜ್ಞ ಯಾಗಾದಿಗಳನ್ನು ಮಾಡ್ತಕ್ಕಂತಹದ್ದು. ಯಾಕೆ ಈ ಭಾರತ ಭೂಮಿಯಲ್ಲಿ ಪೂಜೆ ಪುನಸ್ಕಾರಗಳು, ಯಜ್ಞ ಯಾಗಾದಿಗಳು ನಡ್ಕೊಂಡು ಬಂದವು? ಬೇರೆ ಕಡೆ ಅರಬ್ ಕಂಟ್ರೀನಲ್ಲಿ, ಅರಬ್ ದೇಶಗಳಲ್ಲಿ ಯಾಕೆ ಈ ಪೂಜೆ ಪುನಸ್ಕಾರಗಳು ಮತ್ತು ಯಜ್ಞ ಯಾಗಾದಿಗಳು ಅಲ್ಲಿ ಯಾಕೆ ನಡೆಯಲಿಲ್ಲ? ಅಲ್ಲಿ ಅದು ಪೂಜೆ ಪುನಸ್ಕಾರವಿಲ್ಲದ, ಯಜ್ಞಯಾಗಾದಿಗಳಿಲ್ಲದ ಧರ್ಮ ಅಲ್ಲಿ ಯಾಕೆ ಉದ್ಭವ ಆಯಿತು? ಇಲ್ಲಿ ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿಗಳು ಇರ್ತಕ್ಕಂತಹ ಧರ್ಮ ಇಲ್ಲಿ ಯಾಕೆ ಉದ್ಭವ ಆಯ್ತು ಅಂದರೆ, ಈ ಭರತ ಭೂಮಿ ಅಂತಕ್ಕಂತಹದ್ದು ಯಾವಾಗಲೂ ಸಂಪದ್ಭರಿತವಾಗಿರ್ತಕ್ಕಂತಹ ನೆಲ. ಇಲ್ಲಿ ಯಾವಾಗಲೂ ಮಳೆ ಬೆಳೆ ಅಂತಕ್ಕಂತಹದ್ದು ಕಾಲ ಕಾಲಕ್ಕೆ ಬರ್ತಕ್ಕಂತಹದ್ದು. ಇಲ್ಲಿ ಅತ್ಯದ್ಭುತವಾಗಿರ್ತಕ್ಕಂತಹ ಗಿಡ ಮರಗಳು, ವನಸ್ಪತಿಗಳು, ಒಳ್ಳೆ ಒಳ್ಳೆಯ ನದಿಗಳು, ಒಳ್ಳೆಯ ಪಾವನಭರಿತವಾಗಿರ್ತಕ್ಕಂಥ ನದಿಗಳು, ಸಾಗರಗಳು, ಸರೋವರಗಳು, ಅವೆಲ್ಲಗಳಿಂದ ತುಂಬಿ ಮೆರಿತಕ್ಕಂತಹದ್ದು ಈ ಭರತ ಭೂಮಿ. ಇಲ್ಲೆಲ್ಲ ಇಷ್ಟೆಲ್ಲ ಇರೋದ್ರಿಂದ ಆಗಿನ ಋಷಿವರ್ಯರು ಏನು ಮಾಡಿದರು, ಈ ಒಂದು ಪ್ರಕೃತಿಯನ್ನು ಹಂತ ಹಂತವಾಗಿ ಪೂಜೆ ಮಾಡ್ತಾ ಇದ್ರು. ಗಿಡ ಮರ ಬಳ್ಳಿಗಳನ್ನು ಪೂಜೆ ಮಾಡಿದರು, ಪಶು ಪಕ್ಷಿಗಳನ್ನು ದೇವರು ಅಂತೇಳಿ ಪೂಜೆ ಮಾಡಿದರು, ಪ್ರಾಣಿಗಳನ್ನು ದೇವರು ಅಂತೇಳಿ ಪೂಜೆ ಮಾಡಿದರು, ಅದೇ ರೀತಿಯಾಗಿ ನದಿಗಳನ್ನು ದೇವರು ಅಂತ ಪೂಜೆ ಮಾಡಿದರು, ಗಿಡ ಮರಗಳನ್ನು ದೇವರು ಅಂತ ಪೂಜೆ ಮಾಡಿದರು. ಅನೇಕ ರೀತಿಯಲ್ಲಿ ತಮ್ಮಲ್ಲಿ ಸಂಪದ್ಭರಿತವಾದ ಫಲ ಇರೋದ್ರಿಂದ ಒಂದು ಕಲ್ಲನ್ನು, ಒಂದು ಶಿಲೆಯನ್ನು ಕೂಡ ಅವರು ದೇವರು ಅಂತೇಳಿ ಭಾವನೆ ಇಟ್ಕೊಂಡು ಅವರು ಪೂಜೆ ಮಾಡ್ತಾ ಬಂದರು. ಯಾಕಂದರೆ ಪ್ರತಿಯೊಂದು ಮನುಷ್ಯನಿಗೆ ಉಪಯೋಗಕ್ಕೆ ಬಂದೇ ಬರ್ತದೆ ಅಂತಕ್ಕಂಥ ವಿಚಾರದಲ್ಲಿ ಯಾವ ಪ್ರಕೃತಿಯಲ್ಲಿರ್ತಕ್ಕಂಥ ವಸ್ತು ಮನುಷ್ಯನಿಗೆ ಉಪಯೋಗಕ್ಕೆ ಬರ್ತಾ ಇದೆ ಅಂದರೆ ಅದೆಲ್ಲ ದೇವರು ನಿರ್ಮಿತವಾಗಿರ್ತಕ್ಕಂಥ ವಸ್ತು, ಅದರಲ್ಲಿ ದೈವ ಇದ್ದೇ ಇರ್ತದೆ ಅನ್ನುವಂತಹ ವಿಚಾರವನ್ನು ಇಟ್ಟುಕೊಂಡು ಏನು ಮಾಡಿದ್ದಾರೆ, ಈ ಒಂದು ಆಚರಣೆಗಳನ್ನು ನಮ್ಮ ನೆಲದಲ್ಲಿ ತಂದಿದ್ದಾರೆ. ಮತ್ತು ಇನ್ನೂ ನಾವು ಮುಂದುವರೆದು ಹೋಗ್ಬೇಕಾದ್ರೆ ಅರಬ್ ಕಂಟ್ರಿನಲ್ಲಿ, ನಾವು ಅರಬ್ ದೇಶಗಳಲ್ಲಿ ಯಾಕೆ ಈ ಪೂಜೆ ಪುನಸ್ಕಾರಾದಿಗಳಿಲ್ಲ, ಅಲ್ಲಿ ಬರೇ ನಮಾಜ್ ಮಾತ್ರ ಯಾಕೆ ಮಾಡ್ತಾರೆ, ಅಲ್ಲಿ ಲಿಂಗಗಳಿಗೆ ಪೂಜೆಯನ್ನು ಮಾಡುವುದು, ಅಭಿಷೇಕ ಮಾಡುವುದು ಅವೆಲ್ಲ ಸಂಪ್ರದಾಯ ಅಲ್ಲಿ ಯಾಕೆ ಇಲ್ಲ ಅಂತಂದರೆ ಆ ದೇಶಗಳಲ್ಲಿ ಮಳೆ ಕಡಿಮೆ, ಅವೆಲ್ಲ ಮರುಭೂಮಿ ಪ್ರದೇಶಗಳು, ಇವೆಲ್ಲ ಆಗಿರೋದ್ರಿಂದ ಅಲ್ಲಿ ಪೂಜೆ ಪುನಸ್ಕಾರ ಮಾಡಲಿಕ್ಕೆ ವನಸ್ಪತಿಗಳು ಸಿಗೋದಿಲ್ಲ, ನದಿಗಳು ಸಿಗೋದಿಲ್ಲ, ಕುಡಿಯಲಿಕ್ಕೆ ನೀರಿನ ಅಭಾವ ಇರೋದ್ರಿಂದ ಅಲ್ಲಿ ನೀರು ಇಲ್ಲದೆ ಇರತಕ್ಕಂತಹ ದೈವಾರಾಧನೆ ನಡೆಯುತ್ತಲ್ಲಿ. ಎಲ್ಲಿ ಅರಬ್ ದೇಶಗಳಲ್ಲಿ ಜಲ ಮತ್ತು ಯಾವುದೇ ರೀತಿಯ ಪುಷ್ಪಗಳನ್ನು, ಪತ್ರೆಗಳನ್ನು, ಗಿಡಗಳನ್ನು ಪೂಜೆ ಮಾಡದೇ ಇರತಕ್ಕಂಥದ್ದು ಬರೀ ಪ್ರಾರ್ಥನೆಯ ಮೂಲಕ ಭಗವಂತನನ್ನು ತೃಪ್ತಿ ಮಾಡ್ತಕ್ಕಂತಹ ಒಂದು ಧರ್ಮ ಅಲ್ಲಿ ಅರಬ್ ಕಂಟ್ರೀಸ್ನಲ್ಲಿ ಉದ್ಭವ ಆಯಿತು. ಪೈಗಂಬರರು ಆ ಪ್ರದೇಶಕ್ಕೆ ಅನುಗುಣವಾಗಿ ಅಲ್ಲಿ ಒಂದು ಧರ್ಮವನ್ನು ಬೋಧನೆ ಮಾಡಿದ್ರು ಅವರು. ಆದರೆ ಅದೇ ಧರ್ಮ ಇಡೀ ವಿಶ್ವಕ್ಕೆ ಅನ್ವಯಿಸ್ತದೆ ಅಂತೇಳಿ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದೇ ಒಬ್ಬ ಅರಬ್ ಕಂಟ್ರೀಸ್ನಲ್ಲಿ ಪೈಗಂಬರನಿಂದ ಬೋಧನೆ ಪಡ್ಕೊಂಡಿರ್ತಕ್ಕಂಥವನು ಭರತ ಭೂಮಿಯಲ್ಲಿ ಬಂದಾಗ ಅವನು ಭಾರತದ ಸಂಪ್ರದಾಯದಂತೆ ಮಾಡ್ಕೊಂಡು ಹೋಗಬೇಕಾಗ್ತದೆ. ಅದೇ ಭಾರತ ಭೂಮಿಯಲ್ಲಿರ್ತಕ್ಕಂತಹ ಅನೇಕ ಋಷಿವರ್ಯರು, ಮುನಿಪುಂಗವರು ಇವರೆಲ್ಲ ಏನು ಮಾಡಿದರು, ಯಜ್ಞಯಾಗಾದಿಗಳನ್ನು ಮಾಡಿದರು, ನದಿಗಳನ್ನು ದೇವತೆ ಅಂತೇಳಿ ತಿಳ್ಕೊಂಡ್ರು, ಗಿಡ ಮರಗಳನ್ನು ದೇವತೆ ಅಂತ ತಿಳ್ಕೊಂಡ್ರು, ಶಿಲೆಗಳಲ್ಲಿ ಮೂರ್ತಿಗಳನ್ನಾಗಿ ಮಾಡಿ, ಲಿಂಗದ ಆಕಾರವನ್ನು ಮಾಡಿ, ಅಭಿಷೇಕಗಳನ್ನು ಮಾಡಿ, ನಾನಾ ಪ್ರಕಾರವಾಗಿ ಯಜ್ಞ ಯಾಗಾದಿಗಳನ್ನು ಮಾಡಿ, ಹೋಮವನ್ನು ಮಾಡಿ ಭಗವಂತನನ್ನು ತೃಪ್ತಿಪಡಿಸಿ ಸಮೃದ್ಧಭರಿತವಾಗಿ ಆನಂದವನ್ನು ಪಟ್ಟುಕೊಂಡರು. ಯಾಕಂದರೆ ಇಲ್ಲಿ ಭರತ ಭೂಮಿಯಲ್ಲಿ ಹೇರಳವಾಗಿ ಆ ಒಂದು ಪ್ರಕೃತಿಯ ಸಂಪತ್ತು ಅಂತಕ್ಕಂತಹದ್ದು, ಹಸಿರಿನ ಸಂಪತ್ತು ಇಲ್ಲಿ ಹೇರಳವಾಗಿ ಸಿಗ್ತಾ ಇತ್ತು. ಇಲ್ಲಿ ಪೂಜಾ ಪುನಸ್ಕಾರಾದಿಗಳು ಮಾಡಬೇಕಾಯಿತು. ಇವತ್ತು ಯಾವುದೋ ಒಂದು ಅರಬ್ ದೇಶದಲ್ಲಿರ್ತಕ್ಕಂಥ ವ್ಯಕ್ತಿ ಭಾರತ ಭೂಮಿಗೆ ಬಂದು ಯಾಕಪ್ಪ ಇವರು ಕಲ್ಲನ್ನು ಪೂಜೆ ಮಾಡ್ತಾರೆ, ಯಾಕಪ್ಪ ಇವರು ಮರನ್ನು ಪೂಜೆ ಮಾಡ್ತಾರೆ, ಯಾಕೆ ಇವರು ನದಿಯನ್ನು ಪೂಜೆ ಮಾಡ್ತಾರೆ ಅಂತ ಅನ್ನೋ ಹಾಗಿಲ್ಲ. ಯಾಕಂದರೆ ಇಲ್ಲಿ ನಮಗೆಲ್ಲ ಅವೆಲ್ಲ ಆಶ್ರಯದಾತಗಳಾಗಿದ್ದಾವೆ, ಇಲ್ಲಿ ಹೇರಳವಾಗಿ ಸಿಗ್ತಾ ಇದೆ. ನಮ್ಮಲ್ಲಿರ್ತಕ್ಕಂಥದ್ದನ್ನು ನಾವು ಭಗವಂತನಿಗೆ ಅರ್ಪಿಸಿ ಆತನಿಂದ ನಾವು ಒಳ್ಳೆಯದನ್ನು ಪಡ್ಕೊಳ್ತಕ್ಕಂತಹದ್ದು ಒಂದು ನಿಜವಾದ ಧರ್ಮ ಆಗಿರೋದ್ರಿಂದ ಭಗವಂತನೇ ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ ಏನಂತ, ನನಗೆ ನೀನು ಅಲ್ಪವನ್ನು ಕೊಟ್ಟು ಅಧಿಕವನ್ನು ಪಡಿ ಅನ್ನುವಂತಹ ವಿಚಾರ. ಆ ತತ್ವದ ಮೇಲೆ ನೆಲೆಗಟ್ಟಿರ್ತಕ್ಕಂತಹ ಇಲ್ಲಿನ ಮನುಷ್ಯ, ಭಾರತ ದೇಶದ ಮನುಷ್ಯರು ಏನು ಮಾಡ್ತಾ ಇದ್ದಾರೆ, ತಮ್ಮಲ್ಲಿರ್ತಕ್ಕಂತಹ ಎಲ್ಲ ಪ್ರಕೃತಿ ಸಂಪತ್ತನ್ನು ಆ ಭಗವಂತನಿಗೆ ಅರ್ಪಣೆ ಮಾಡಿ ಅವನ ಆನಂದವನ್ನು ಹೊಂದಿ ಪರಮಾತ್ಮನಿಂದ ಅವನು ಸದ್ಗತಿಯನ್ನು ಪಡೆದುಕೊಳ್ತಕ್ಕಂತಹದ್ದು. ಆದರೆ ಬೇರೆ ದೇಶಗಳಲ್ಲಿ ಅಲ್ಲಿ ಈ ಪ್ರಕಾರವಾಗಿ ನದಿಗಳು, ಸರೋವರಗಳು ಮತ್ತು ನಾನಾ ಪ್ರಕಾರವಾಗಿರ್ತಕ್ಕಂತಹ ಅರಣ್ಯ ಸಂಪತ್ತು ಇಲ್ಲದೆ ಇರೋದ್ರಿಂದ ಅವರು ಬರೀ ಪ್ರಾರ್ಥನೆಯ ಮೂಲಕ ಆ ಭಗವಂತನನ್ನ ಪೂಜೆ ಮಾಡಿದರು. ಅಲ್ಲಿ ಅವರು ಆ ರೀತಿ ಮಾಡಿದ್ರು ಒಂದೇ, ಇಲ್ಲಿ ಇವರು ಈ ರೀತಿ ಮಾಡಿದ್ರು ಒಂದೇ. ಒಂದೊಂದು ಪ್ರದೇಶಕ್ಕೆ ಅನುಗುಣವಾಗಿ ಈ ಉದ್ಭವ ಆಗಿರೋದ್ರಿಂದ ಆ ಒಂದು ಧರ್ಮದ ನಿಯಮ ನೀತಿ ಮಾತ್ರ ಎಲ್ಲವೂ ಒಂದೇ ಆಗಿರಬೇಕು ಅನ್ನುವಂತಹ ವಿಚಾರ. ಅದಕ್ಕೆ ಧರ್ಮ ಅಂತಕ್ಕಂತಹದ್ದು ಒಂದು ಆಚರಣೆ. ಆಚರಣೆಯಲ್ಲಿ ಮುಖ್ಯವಾದದ್ದು ಏನಂದ್ರೆ ಇನ್ನೊಬ್ಬರಿಗೆ ಕೆಡುಕನ್ನು ಮಾಡಬಾರದು, ಪರರಿಗೆ ಹಿಂಸೆಯನ್ನು ಮಾಡಬಾರದು. ಅದಕ್ಕೆ ಅಹಿಂಸಾ ಪರಮೋ ಧರ್ಮ ಅನ್ನುವಂತಹ ವಿಚಾರ. ಅದಕ್ಕೆ ಜಗದ್ಗುರುಗಳಾಗಿರ್ತಕ್ಕಂತಹ ರೇಣುಕಾಚಾರ್ಯರು ಸಿದ್ಧಾಂತ ಶಿಖಾಮಣಿಯಲ್ಲಿ ಒಂದು ಸುಂದರವಾದ ವಾಕ್ಯವನ್ನು ಹೇಳ್ತಾರೆ. ಅಹಿಂಸಾ ಸತ್ಯಮಸ್ಥೇಯ ಬ್ರಹ್ಮಚರ್ಯ ದಯಾಕ್ಷಮ ಪೂಜಾ ದಾನ ಜಪೋಧ್ಯಾನ ಮಿತಿ ಧರ್ಮಸ್ಯ ಸಂಗ್ರಹ ಅಂತಂದೇಳಿ. ಅಹಿಂಸೆ ಅಂದರೆ ಪರರಿಗೆ ಹಿಂಸೆಯನ್ನು ಮಾಡದೇ ಇರತಕ್ಕಂತಹದ್ದು, ಇನ್ನೊಬ್ಬರಿಗೆ ಯಾವುದೇ ರೀತಿಯಾಗಿ ನೋವನ್ನು ಕೊಡದೇ ಇರತಕ್ಕಂತಹದ್ದು ಧರ್ಮಗಳಲ್ಲಿ ಒಂದು. ಸತ್ಯ ಅಂದರೆ ನಿಜವನ್ನೇ ನುಡಿಯತಕ್ಕಂತಹದ್ದು ನಿಜವಾದ ಧರ್ಮ. ಅಸ್ಥೇಯ ಬ್ರಹ್ಮಚರ್ಯದಿಂದ ಇರ್ತಕ್ಕಂತಹದ್ದು ಒಂದು ಧರ್ಮ, ಅಸ್ಥೇಯ ಭರಿತನಾಗಿರ್ತಕ್ಕಂಥದ್ದು ಒಂದು ಧರ್ಮ. ದಯ, ಕ್ಷಮ, ದಾನ, ಪೂಜಾ, ಜಪ, ಧ್ಯಾನ ಇವೆಲ್ಲವುಗಳನ್ನು ಆಚರಣೆ ಮಾಡಿಕೊಂಡು ಹೋಗ್ತಕ್ಕಂಥದ್ದು ಧರ್ಮದ ಒಂದು 10 ಪ್ರಕಾರಗಳನ್ನು ಅಲ್ಲಿ ಭಗವತ್ಪಾದರು ಬಹಳ ಸುಂದರವಾಗಿ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹಿಂದೂಸ್ತಾನದಲ್ಲಿ ಯಾಕೆ ಶ್ರೇಷ್ಠತೆಯನ್ನು ಪಡ್ಕೊಳ್ತಾ ಇದೆ ಅಂದರೆ, ಎಲ್ಲರಿಗೂ ಯಾಕೆ ಆಶ್ರಯ ತಾಣವಾಗಿದೆ ಅಂದರೆ, ನಮ್ಮಲ್ಲಿ ಇರ್ತಕ್ಕಂತಹದ್ದೇ ಮೊದಲನೇ ಧರ್ಮದ ಏನಂದರೆ ಅಹಿಂಸೆ. ದಯವಿಲ್ಲದ ಧರ್ಮ ವಧಾವುದಯ್ಯ ಅಂತ ಬಸವಣ್ಣನೂ ಹೇಳಿದ್ದಾನೆ. ಬುದ್ಧ, ಬಸವ ಎಲ್ಲರೂ ಕೂಡ ಇದನ್ನೇ ಮಾತನ್ನು ಹೇಳಿದ್ದಾರೆ. ಆದ್ದರಿಂದ ಆ ಒಂದು ಸಹಿಷ್ಣುತೆ ಈ ಭೂಮಿಯಲ್ಲಿ ಇರುವುದರಿಂದನೇ ನಾವು ಎಲ್ಲರನ್ನ ಆಲಂಗಿಸಿಕೊಳ್ತಾ ಇದ್ದೇವೆ, ಎಲ್ಲರನ್ನ ನಾವು ಸೇರಿಸಿಕೊಳ್ತಕ್ಕಂಥವರಾಗಿದ್ದಕ್ಕೆ ಈ ಧರ್ಮ ಅಂತಕ್ಕಂಥದ್ದು ಮನುಷ್ಯನನ್ನು ಯಾವಾಗಲೂ ರಕ್ಷಣೆ ಮಾಡ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾ ಇದ್ದಾರೆ, ಧರ್ಮೋ ರಕ್ಷತಿ ರಕ್ಷಿತಃ. ಈ ಪ್ರಕಾರವಾಗಿ ಧರ್ಮದ ಅರ್ಥ ಅಂತಕ್ಕಂತಹದ್ದು ಆಕಾಶದಷ್ಟೇ ವಿಶಾಲವಾಗಿರ್ತಕ್ಕಂಥ ವಿಚಾರ. ಅದನ್ನು ಅರ್ಥ ಮಾಡಿಕೊಳ್ಬೇಕಂದ್ರೆ ಬಹಳಷ್ಟು ಅಧ್ಯಯನ ಬೇಕು. ನಾವು ನೀವುಗಳೆಲ್ಲರೂ ಕೂಡ ಧರ್ಮ ಮಾರ್ಗವಾಗಿ ಇಡೋಣ, ಧರ್ಮ ಮಾರ್ಗವಾಗಿ ನಡೆಯೋಣ. ಯಾವುದೇ ಪ್ರಕಾರವಾಗಿ ಇನ್ನೊಬ್ಬರಿಗೆ ಕೆಡುಕಾಗದಂತೆ, ಅದೇ ಪರೋಪಕಾರಂ ಇದಂ ಶರೀರಂ ಅನ್ನುವಂತೆ ಇನ್ನೊಬ್ಬರಿಗೆ ಕೆಡುಕಾಗದಂತೆ ನಾವು ಜೀವನವನ್ನು ಸಾಗಿಸಿಕೊಂಡು ಹೋಗೋಣ. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಇದಿರು ಅಳೆಯಲು ಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ. ಈ ಮಾರ್ಗದಲ್ಲಿ ನಡೆದವನಿಗೆ ಮಾತ್ರ ಸಿರಿಯೂ ಬರ್ತಾ ಇದೆ, ಸಂಪತ್ತು ಬರ್ತಾ ಇದೆ, ಆಯುಷ್ಯ ಆರೋಗ್ಯ ಎಲ್ಲವೂ ಪ್ರಾಪ್ತಿಯಾಗ್ತಾ ಇದೆ ಅನ್ನುವಂಥ. ಪರೋಪಕಾರಂ ಇದಂ ಶರೀರಂ, ನಮಗೆ ತಿಳಿರ್ತಕ್ಕಂಥ ಒಳ್ಳೆಯ ಜ್ಞಾನವನ್ನು ಇನ್ನೊಬ್ಬರಿಗೆ ಹಂಚುವುದು ಕೂಡ ಒಂದು ರೀತಿಯ ಧರ್ಮದ ಮಾರ್ಗವೇ ಆಗ್ತದೆ ಅದು. ಅದಕ್ಕಾಗಿ ಪರೋಪಕಾರಂ ಇದಂ ಶರೀರಂ, ನಮ್ಮಿಂದ ಏನು ಒಳ್ಳೇದು ಮಾಡೋಕ್ಕಾಗದೇ ಇದ್ರೂ ಕೂಡ ನಾಲ್ಕು ಒಳ್ಳೆಯ ವಿಚಾರವನ್ನು ಅವರಿಗೆ ಹೇಳ್ತಕ್ಕಂಥ ವಿಚಾರವನ್ನು ನಾವು ಮಾಡಬೇಕಾಗ್ತದೆ. ಅದಕ್ಕಾಗಿ ನೀವು ಕೂಡ ಈ ಒಂದು ತತ್ವಸಿರಿ ಚಾನಲ್ನಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಮತ್ತು ಭಾಳಷ್ಟು ಜನ ಇದನ್ನು ನಿರಂತರವಾಗಿ ಈ ಒಂದು ತತ್ವಸಿರಿಯಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ಶ್ರವಣ ಮಾಡಿರಿ. ಇದರಿಂದ ಒಳ್ಳೆಯ ಗುಣಗಳು ನಿಮಗೆ ಪ್ರಾಪ್ತಿಯಾಗಲಿ ಅಂತೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅಷ್ಟೇ ಅಲ್ಲ, ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಅಂತಂದೇಳಿ ಪುನಃ ಪುನಃ ನಿಮಗೆ ಹೇಳುತ್ತಾ ಈ ಒಂದು ಧರ್ಮದ ವಿಚಾರವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.